ಕಾರಿನ ಮೇಲೆ ಮರ ಬಿದ್ದು ಮಹಿಳೆ ಮೃತಪಟ್ಟ ಘಟನೆ ಕಾರವಾರದಲ್ಲಿ ನಡೆದಿದೆ. ಕಾರವಾರ ನಗರದ ಪಿಕಳೆ ಆಸ್ಪತ್ರೆ ಎದುರು ನಿಂತಿದ್ದ ಕಾರಿನ ಮೇಲೆ ಭಾನುವಾರ ಬೃಹತ್ ಗಾತ್ರದ ಮರವೊಂದು ಬಿದ್ದ ಪರಿಣಾಮ ಕಾರಿನಲ್ಲಿದ್ದ ಮಹಿಳೆಯೊಬ್ಬರು ಮೃತಪಟ್ಟ ಘಟನೆ ನಡೆದಿದೆ. ಮಲ್ಲಾಪುರ ಮೂಲದ ಲಕ್ಷ್ಮೀ ನಾರಾಯಣ ಮಮ್ತೇಕರ್ ಮೃತ ದುರ್ದೈವಿಯಾಗಿದ್ದಾಳೆ.
ಯಲ್ಲಾಪುರದಿಂದ ಕಾರವಾರಕ್ಕೆ ಬಂದಿದ್ದ ಕುಟುಂಬ ಒಂದು ತಿಂಗಳ ಗರ್ಭಿಣಿಯಾಗಿದ್ದ ಸೊಸೆ ಸುನಿತಾಳನ್ನ ಪಿಕಳೆ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದ ಲಕ್ಷ್ಮಿಯವರು ಸೊಸೆಯನ್ನ ಆಸ್ಪತ್ರೆಗೆ ಕಳುಹಿಸಿ ಕಾರಿನಲ್ಲಿ ಕುಳಿತಿದ್ದರು. ಇದೇ ವೇಳೆ ಕಾರು ಮರದ ಬುಡದಲ್ಲಿ ನಿಲ್ಲಿಸಿದ್ದಾಗ ಭಾರಿ ಗಾತ್ರದ ಮರ ಏಕಾಏಕಿ ಕಾರಿನ ಮೇಲೆ ಬಿದ್ದಿದೆ. ಕಾರು ಸಂಪೂರ್ಣ ಜಖಂಗೊಂಡಿದ್ದು ಮರದಡಿ ಸಿಕ್ಕಿ ಹಾಕಿಕೊಂಡಿದ್ದ ಮಹಿಳೆ ಗಂಭೀರವಾಗಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ಕರೆದೊಯ್ಯುವ ವೇಳೆ ಮೃತಪಟ್ಟಿದ್ದಾರೆ ಎಂದು ತಿಳಿದುಬಂದಿದೆ. ಭಾನುವಾರ ಸಂತೆಯ ದಿನವಾದ್ದರಿಂದ ಪಿಕಳೆ ರಸ್ತೆಯಲ್ಲಿ ವಾಹನಗಳ ಓಡಾಟ ಹೆಚ್ಚಾಗಿತ್ತು. ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಘಟನೆಯ ಮಾಹಿತಿ ತಿಳಿಯುತ್ತಿದ್ದಂತೆ ತಕ್ಷಣವೇ ಸ್ಥಳಕ್ಕೆ ಪೊಲೀಸರು, ನಗರಸಭೆ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿ ಜೆಸಿಬಿ ಯಂತ್ರದ ಸಹಾಯದಿಂದ ಮರವನ್ನು ತೆರವುಗೊಳಿಸುವ ಕಾರ್ಯವನ್ನು ಕೈಗೊಳ್ಳಲಾಯಿತು. ಭಾರೀ ಗಾತ್ರದ ಮರ ಬಿದ್ದ ರಭಸಕ್ಕೆ ಅಕ್ಕಪಕ್ಕದಲ್ಲಿದ್ದ ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದ್ದು ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಅಲ್ಲದೆ ರಸ್ತೆಯುದ್ದಕ್ಕೂ ಮರ ಬಿದ್ದಿದ್ದರಿಂದ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡ ಕಾರಣ ಪೊಲೀಸರು ಸ್ಥಳದಲ್ಲಿದ್ದು ವಾಹನ ಸಂಚಾರ ಪರಿಸ್ಥಿತಿಯನ್ನ ನಿಯಂತ್ರಿಸಿದರು. ಅದೃಷ್ಟವಶಾತ್ ಇತರ ವಾಹನಗಳು ಅಥವಾ ಪಾದಚಾರಿಗಳಿಗೆ ಯಾವುದೇ ಹೆಚ್ಚಿನ ಹಾನಿಯಾಗಿಲ್ಲ. ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special, gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butter scotch, strawberry, pista, mango, pineapple, chocolate, black currant, mango pista, butter scotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ.
ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.